ಬೀದರ್ನ ಹಳ್ಳದಕೇರಿಗೆ ಕೆಎಸ್‌ಆರ್‌ಟಿಸಿ ಬಸ್ ವ್ಯವಸ್ಥೆ ಕಲ್ಪಿಸಿದ ಬೆನ್ನಲ್ಲೇ ಬಸ್ ಡ್ರೈವರ್ ಹಾಗೂ ಕಂಡಕ್ಟರ್ಗೆ ಹಳ್ಳದಕೇರಿ ಜನರ ಪರವಾಗಿ ಮುಖಂಡರಾದ ಪವನ್ ಉಂಡೆ ಅವರು ಸನ್ಮಾನಿಸಿ ಅವರಿಗೆ ಕೃತಜ್ಞತೆ ಸಲ್ಲಿಸಿದರು. ಹಲವಾರು ವರ್ಷಗಳಿಂದ ಬಸ್ ಇರಲಿಲ್ಲ. ಸಾರ್ವಜನಿಕರ ಮನವಿಯ ಮೇರೆಗೆ ಹತ್ತು ದಿವಸಗಳ ಮಾತ್ರ ಬಸ್ ವ್ಯವಸ್ಥೆ ಇತ್ತು. ಬಳಿಕ ಮತ್ತೆ ಸ್ಥಗಿತಗೊಂಡಿತು. ಜನರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ತೊಂದರೆ ಆಗ್ತಾ ಇತ್ತು. ಪುನಃ ಕೆಎಸ್‌ಆರ್‌ಟಿಸಿ ಡಿಸಿ ಅವರಿಗೆ ಹೋಗಿ ಮನವಿ ಮಾಡಿದ ಬಳಿಕ ಕೆಎಸ್‌ಆರ್‌ಟಿಸಿ ಡಿಸಿ ಅವರು ನಮ್ಮ ಓಣಿಗೆ ಅಂದ್ರೆ ಹಳ್ಳದಕೇರಿಗೆ ಬಸ್ ವ್ಯವಸ್ಥೆ ಕಲ್ಪಿಸಿದ್ದು ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಪವನ್ ಉಂಡೆ ಅವರು ಮಾತನಾಡಿ ತಿಳಿಸಿದರು.
ಮೊದಲನೇದಾಗಿ ಕೆ ಎಸ್ ಆರ್ ಟಿ ಸಿಯ ಡಿ ಸಿ ಸರ್ ಅವರಿಗೆ ಧನ್ಯವಾದಗಳು ತಿಳಿಸುತ್ತೇವೆ. ನಮ್ಮ ಹಳದಕೇರಿಗೆ ಬಸ್ಸೇ ಇದ್ದಿಲ್ಲ. ಬಸ್ಸು ಹೇಳಿದ ತಕ್ಷಣ ಹಾಕ್ಯಾರ. ಒಂದು ಎರಡು ಮೂರು ಸಲ ಫೋನ್ ಮಾಡಿದೆವು, ಸರ್ ಬಸ್ ಇಲ್ಲ, ಜನರಿಗೆ ತೊಂದರೆ ಆಗ್ತಾಯಿದೆ, ಆಟೋ ಚಾರ್ಜ್ ಆಗಲಿ ಯಾವುದೇ ರೀತಿಯ ತೊಂದರೆ ಆಗ್ತಾಯಿತ್ತು ಮಕ್ಕಳಿಗೆ, ಕಾಲೇಜು, ಸ್ಕೂಲು, ಯಾವುದೇ ರೀತಿ ಹಾಸ್ಪಿಟಲ್ ಹೋಗ್ಲಿಕ್ಕೆ ಯಾವುದು ಭೀ ಟೈಮಿಗೆ ಆಟೋ ಸಿಗ್ತಾಯಿಲ್ಲ. ಇವಾಗ ಸರ್ ಹೇಳಿದ್ರು ಆಗಿದ್ರು, ಅವ್ರಿಗೆ ಮೊಟ್ಟ ಮೊದಲನೇ ಧನ್ಯವಾದಗಳು ಹೇಳ್ತೀವಿ. ಹಳದಕೇರಿ ವಾರ್ಡ್ ನಂಬರ್ ಮೂವತ್ತು.